ನಿಮ್ಮೆಲ್ಲರಿಗೂ ನಮಸ್ಕಾರ ತಿಳಿಸ್ತಾ ನಾನಿವತ್ತು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ಈ ವಿಡಿಯೋನಲ್ಲಿ ನಮ್ಮನೆಯಲ್ಲಿ ಇರುವಂಥ Mysore ಸ್ಯಾರಿ ಕಲೆಕ್ಷನ್ಸ್ನ ನಿಮ್ಮೆಲ್ಲರಿಗೂ ತೋರಿಸೋಣ ಅಂತ.
ಇದು ನೋಡಿ ಎಷ್ಟು ಚೆನ್ನಾಗಿರೋ ಸ್ಯಾರಿ ಗೊತ್ತಾ, Mysore silk saree. ಆಕಾಶ್ ನೀಲಿ ಕಲರ್ಗೆ ನೇವಿ ಬ್ಲೂ ಕಲರ್ ಕಾಂಟ್ರಾಸ್ಟು. ಇದು ನಮ್ಮ ಅತ್ತಿಗೆದು, ಅವ್ರ ಮದುವೆಗೆ ಅಂತ ನಮ್ಮನೆ ಕಡೆಯಿಂದ ತೆಕ್ಕೊಟ್ಟಿದ್ದು. ನೋಡಿ, ಇದು ಸನ್ರೈಸ್ ಆಗೋ ಥರ ಇಡೀ ಮೈದಾನ ಎಲ್ಲ ಇದೆ. ಇಷ್ಟು ಪ್ಯೂರ್ ಗೋಲ್ಡ್ ಜರಿ ಇದು. ಇದು ಇದು ಕೂಡ ಒಂದು ಇಪ್ಪತ್ತು ವರ್ಷದ ಸ್ಯಾರಿನೇ. ಇದು ಆಗ ಹನ್ನೆರಡು ಸಾವಿರ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಟ್ವೆಲ್ ತೌಸಂಡ್ ಆಗಿತ್ತು ಇದಕ್ಕೆ. ಈಗ ತೊಗೊಳ್ತೀನಿ ಅಂದರೆ ಇದೆಲ್ಲ ಒಂದು ಲಕ್ಷದ ಮೇಲೆ ಇರುತ್ತೆ ಈ ಸ್ಯಾರಿಗೆ ಅನಿಸುತ್ತೆ. ಏಕೆಂದರೆ ನೋಡಿ, ಒಂದು ಸಣ್ಣ ಬಾರ್ಡ್ರಿಗೇ ಹ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ Mysore silk saree. ಅಂಥದ್ರಲ್ಲಿ ಇಷ್ಟೊಂದು ಬಾರ್ಡ್ರುಗಳಿದೆ ನೋಡಿ. ಮೈದಾನ ಎಲ್ಲ ಲೈನ್ಸ್ ಇದೆ, ಅದು ಜರಿ, ಅದು ಪ್ಯೂರ್ ಜರಿ. ತುಂಬ ಕಾಸ್ಟ್ಲಿ ಆಗುತ್ತೆ ಅಲ್ವಾ ಇವಾಗಂತೂ. ಈ ಸ್ಯಾರಿ ತೊಗೊತೀನಿ ಅಂದರೆ ಸಿಕ್ಕಾಪಟ್ಟೆ ಲ್ಯಾಕ್ಸ್ ಟು ಲ್ಯಾಕ್ಸ್ ಹತ್ತತ್ರ ಆಗುತ್ತೆ. ಇದು ಅದೇ ಥರನೇ ನಮ್ಮ ಅಕ್ಕ ತೆಕ್ಕೊಟ್ಟಿರೋದು ನಮ್ಮ ಅಕ್ಕನಿಗೆ. ಇದು ಸೇಮ್ ಒಂದೇ ಥರ ಸ್ಯಾರಿ, ಆದರೆ ಇದು ಗ್ರೀನ್ಗೆ ಮೆರೂನ್ ಕಲರ್ ಬಾರ್ಡರು. ನೋಡಿ ಹೇಗಿದೆ ಜರಿ ಲೈನ್ಸು, ಜರಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಉಟ್ಕೊಂಡ್ರೆ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ನಮಗೆ ಮೈ ಮೇಲೆ ಭಾರ ಅಂತಲೇ ಅನ್ಸಲ್ಲ. ಇಷ್ಟು ದಪ್ಪ ಸ್ಯಾರಿ ಆದ್ರೂ ನಮಗೆ ಸ್ಯಾರಿ ಹಾಕ್ಕೊಂಡಿದ್ದೀವಿ ಅನ್ನೋಷ್ಟು ಹಾಕ್ಕೊಂಡಿರೋದು ಗೊತ್ತೇ ಆಗಲ್ಲ, ಅಷ್ಟು ಲೈಟ್ ವೆಯ್ಟ್ ಇದೆ. ಮತ್ತು ಉಟ್ಕೊಳ್ತಾ ಇದ್ದರೆ ಎಷ್ಟು ನೀಟಾಗಿ ನೆರಿಗೆ ಎಲ್ಲ ಎಷ್ಟು ನೀಟಾಗಿ ಬಂದ್ಬಿಡುತ್ತೆ ಅಂದರೆ ನಾವು ಕಷ್ಟನೇ ಪಡೋ ಹಾಗಿಲ್ಲ ಆ ಸ್ಯಾರಿ ಉಡ್ತಾ ಇದ್ದರೆ. ಅದಕ್ಕೆ ಅಂತಲೇ Mysore silk ಅಂದರೆ ಎಲ್ಲ ಜನ ಇಷ್ಟಪಡ್ತಾರೆ. ಆ ರಾಯಲ್ ಲುಕ್ಕು, ಆ ಸ್ಯಾರೀಸು ಹೇಗಿರುತ್ತೆ ಅಂದರೆ ಆ ಲುಕ್ಕೇ ಬೇರೆ Mysore ಸಿಲ್ಕದು ಅಲ್ವಾ. ಇದು ಒಂದು ಎಂಟು ವರ್ಷದ ಸ್ಯಾರಿ ನಮ್ಮಮ್ಮಂದು. ಇದು ಅಷ್ಟೇ ಬ್ಲೂ ಕಲರ್, ಎಷ್ಟು ಚೆನ್ನಾಗಿದೆ ನೋಡಿ. ಇದು Mysore silk ಸ್ಯಾರಿನೇ, ಎಷ್ಟು ಚೆನ್ನಾಗಿದೆ ನೋಡಿ. ಸಣ್ಣ ಸಣ್ಣ ಲೈನ್ಸ್ ಮೈದಾನ ಎಲ್ಲ ಸಿಂಪಲ್ ಆಗಿರೋವಂಥ ಸೆರ್ಗಿಗೆ ಬಾರ್ಡರ್ಸು ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ.
ಮತ್ತು ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, pure Mysore silk ಅಂತ ಇದ್ದರೆ ಈ ಥರ K S I C ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಕೋಡ್ ಇರುತ್ತೆ. ಈ ಕೋಡ್ ಇದ್ದರೆ ಅದು ಒರಿಜಿನಲ್ ಅಂತ ಹೇಳಿ ಗೊತ್ತಾಗುತ್ತೆ. ಮತ್ತು ನಮಗೆ ಈ ಕೋಡ್ ಏನನ್ನು ಹೇಳುತ್ತೆ ಅಂದರೆ, ನಮಗೆ ಇದೇ ಥರ ಸ್ಯಾರಿ ಬೇಕು, ಇದೇ ಕಲರ್ ಸ್ಯಾರಿ ಬೇಕು ಅಂತ ಹೇಳುವಾಗ ನಮಗೆ ಕರೆಕ್ಟಾಗಿ ಏನು ಹೇಳಬೇಕು, ಹೇಗೆ ಹೇಳಬೇಕು ಗೊತ್ತಾಗಲ್ಲ ಅಲ್ವಾ. ಆವಾಗ ಈ ಕೋಡನ್ನು ಹೋಗಿ ಅವ್ರಿಗೆ ಹೇಳಿದ್ರೆ ಸೇಮ್ ಕಲರು ಸೇಮ್ ಡಿಸೈನ್ ಸ್ಯಾರಿನ ಕೊಡ್ತಾರಂತೆ. ಹಾಗಾಗಿ ಈ ಕೋಡ್ ಇರಬೇಕು. ಈ ಕೋಡನ್ನು ದಯವಿಟ್ಟು ಈ ಫಾಲ್ ಹಾಕುವಾಗ ಜಿಗ್ಜಾಗ್ ಮಾಡುವಾಗ ಕಟ್ಟಿಂಗ್ ಮಾಡದೇ ಇರೋ ಥರ ನೋಡ್ಕೊಳ್ಳಿ. ಇದು ಇತ್ತೀಚೆಗೆ ಅಂದರೆ ಒಂದು ನಾಲ್ಕೈದು ವರ್ಷದಲ್ಲಿ ಕೊಂಡ್ಕೊಂಡಿರೋದು ನಮ್ಮಮ್ಮಂದು. ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂದರೆ ಬಾಟ್ಲ ಗ್ರೀನ್ ಕಲರ್ ಕಾಂಬಿನೇಷನು ಸೂಪರಾಗಿದೆ. ನೀವೆಲ್ಲ ಅನ್ಕೋಬೋದು, ಏನಪ್ಪ ಇವಳು ಬರೀ ನಮ್ಮಮ್ಮಂದು ನಮ್ಮ ಅಕ್ಕಂದು ಅಂತ ತೋರಿಸ್ತಿದ್ದಾಳೆ, ಇವಳ ಹತ್ರ ಯಾವುದಿಲ್ವಾ ಅನ್ಕೋಬೋದು. ಹೌದು, ನಾನು ಸ್ವಲ್ಪ ಸಣ್ಣಕ್ಕಿದ್ದೆ, ಹಾಗಾಗಿ ನನಗೆ Mysore silk ಇಷ್ಟ ಇರಲಿಲ್ಲ. ಸಣ್ಣಕ್ಕಿರೋರು Mysore silk ಹಾಕ್ಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ನನಗೆ, ಏಕೆಂದರೆ ಒಂಥರ ಮೈಗೆ ಅಂಟ್ಕೊಂಡ್ಬಿಡುತ್ತೆ ಅಲ್ವಾ, ಹಂಗಾಗಿ ನನಗೆ Mysore silk ಇಷ್ಟ ಆಗ್ತಿರ್ಲಿಲ್ಲ. ನಾನು ಅದನ್ನು ತೊಗೊಂಡೇ ಇಲ್ಲ ಒಂದೂ. ಹಾಗೂ ನಮ್ಮ ಭಾವ ನನ್ನ ಮದುವೆನಲ್ಲಿ ನೀನು Mysore silk ತಗೋ ಅಂತ ಹೇಳಿದ್ರು, ಆದರೆ ನನಗೆ ಬೇಡ ಅಂಥೇಳಿ ನಾನು ಅದೇ ದುಡ್ಡು ಇಸ್ಕೊಂಡು ಎರಡು ಜೊತೆ ಓಲೆ ತೊಗೊಂಡೆ. ಆಮೇಲೆ ಈ Mysore ಸಿಲ್ಕಲ್ಲಿ ಏನು ಗೊತ್ತಾ, ಬ್ಲೌಸು ಅಟ್ಯಾಚ್ ಇರಲ್ಲ, ನಾವು ಸೆಪ್ರೇಟಾಗಿ ತೊಗೋಬೇಕು. ಅದೇ ಒಂದು ನನಗೆ ಬೇಜಾರು. ಓ ನೋಡಿ, ಇಲ್ಲಿ ಕೂಡ ಕೋಡನ್ನು ಹಾಕಿದ್ದಾರೆ. ಇದು ಇತ್ತೀಚೆಗೆ ಹಾಕ್ತಾ ಇರೋದು ಕೋಡು. ನಾನು ಆಗೆಲ್ಲ ಆಗಿನ ಕಾಲದ ಸ್ಯಾರಿ ತೋರಿಸ್ದೆ ಅಲ್ವಾ, ಅವಾಗೆಲ್ಲ ಆ ಥರ ಏನಿರಲಿಲ್ಲ. ಬಟ್ ಇತ್ತೀಚೆಗೆ ಈ ಕ್ರೇಪ್ ಸ್ಯಾರಿಗಳು ಬಂದ್ಬಿಟ್ಟಿದೆ ಅಲ್ವಾ, ಸೇಮ್ Mysore silk ಥರನೇ. ಹಾಗಾಗಿ Mysore silk ಯಾವುದು, ಕ್ರೇಪ್ ಸ್ಯಾರಿ ಯಾವುದು ಗೊತ್ತಾಗಲ್ಲ ಅಲ್ವಾ. ಈಗ ನೋಡಿ, ಈ ಕೋಡಿಂದ ನಾವು ಇದು pure Mysore silk saree ಅಂತ ತಿಳ್ಕೊಬಹುದು. ಈ ಕೋಡನ್ನು ನೀವು ಜೋಪಾನ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ, ಕಟ್ ಮಾಡೋದಕ್ಕೆ ಬಿಡಬೇಡಿ ಆಯಿತಾ. ಆವಾಗ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಈ ಕೋಡಿಂದ. ಇದು ಕೂಡ pure Mysore silk saree, magenta colour ಎಷ್ಟು ಚೆನ್ನಾಗಿದೆ ನೋಡಿ. ಮೆಜೆಂತಾ ಕಲರ್ಗೆ ಗೋಲ್ಡ್ ಲೈನ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇದು ಯಾರೇ ಉಟ್ರು ಈ ಕಲರ್ ಅಂತೂ ತುಂಬ ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡ್ ಕಲರ್, ಗ್ರ್ಯಾಂಡಾಗಿ ಕಾಣಿಸ್ತಾರೆ, ತುಂಬ ಲುಕ್ಕಾಗಿ ಕಾಣಿಸ್ತಾರೆ. ಈ ಮೆಜೆಂತಾ ಕಲರ್ ಅನ್ನೋದೇ ಹಾಗೆ, ಕಪ್ಪಿರಲಿ ಬೆಳ್ಪಿರಲಿ ಹೇಗೆ ಇರಲಿ ಎಲ್ಲರಿಗೂ ಹೊಂದುತ್ತೆ ಈ ಕಲರು. ಹಾಗಾಗಿ ನನಗೆ ಈ ಮೆಜೆಂತಾ ಕಲರ್ ಅಂದರೆ ತುಂಬಾ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಎಲ್ಲ ಕಲರವ್ರಿಗೂ ಹೊಂದುತ್ತೆ ಈ ಕಲರ್ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಈ ಸ್ಯಾರಿ. ನೋಡಿ, ಇಷ್ಟೆಲ್ಲ Mysore silk ಮಧ್ಯೆ ನಿಮಗೆ ಒಂದೇ ಒಂದು ಕ್ರೇಪ್ ಸ್ಯಾರಿ ಕೂಡ ತೋರಿಸ್ಬೇಕು ಅನಿಸ್ತು. ನೋಡಿ, ಏನಾದರೂ ವ್ಯತ್ಯಾಸ ಕಾಣಿಸ್ತಾ ಇದೆಯಾ? Mysore ಸಿಲ್ಕ್ಗೂ ಇದಕ್ಕೂ same to same Mysore silk saree ಥರನೇ ಇದೆ ಅಲ್ವಾ? ಆದರೆ ಇದು Mysore silk, original Mysore silk ಅಲ್ಲ, ಇದು ಕ್ರೇಪ್ ಸ್ಯಾರಿ. ಇದು hundred percent pure Mysore silk ಅಲ್ಲ, ಇದು Mysore ಸಿಲ್ಕೇ, ಆದರೆ ಕ್ರೇಪ್ ಸ್ಯಾರಿ ಇದು. ಇದು ಆ್ಯಕ್ಚುಲಿ ಮಡಕೆ ಎಲ್ಲ ಬಿಚ್ಚೇ ಇರಲಿಲ್ಲ ನೋಡಿ, ಇದೇ ಫಸ್ಟು ನಾವು ಫೋಲ್ಡಿಂಗ್ ಎಲ್ಲ ಬಿಚ್ಚಿಬಿಟ್ಟಿದ್ದೀವಿ. ಎಷ್ಟು ನೀಟಾಗಿ ಮತ್ತು ಅದೇ ಥರನೇ ಮಡ್ಚ್ತಾ ಇದ್ದಾಳೆ ನೋಡಿ ಅವಳು, ತುಂಬ ಜಾಣೆ ಅವಳು. ಕೊನೆಯದಾಗಿ ನಾನು ಒಂದು ಸ್ಯಾರಿನ ತೋರಿಸ್ಬೇಕು ನಿಮಗೆಲ್ಲ ಅಂತ ಆಸೆಪಟ್ಟು ಈ ಸ್ಯಾರಿನ ತೋರಿಸ್ತಾ ಇದ್ದೀನಿ. ಇದು silk ಸ್ಯಾರಿನೇ, ಆದರೆ ಇದು Mysore silk saree ಅಲ್ಲ, silk saree. ಇಲ್ಲೇ silk sarees ಸಿಗುತ್ತಲ್ಲ, ಆ ಅಂಗಡಿನಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಅಲ್ವಾ? ಎಷ್ಟು ಪಾರ್ಟಿ ವೇರ್ಗೆ ಆಗುತ್ತೆ, ಎಷ್ಟೆಲ್ಲ ವರ್ಕ್ ಇದೆ ನೋಡಿ ಇದರಲ್ಲಿ. ನನಗೆ ಇದು ತುಂಬ ಇಷ್ಟ ಆಯಿತು. ನಾನು ನಮ್ಮಕ್ಕ ಇಬ್ಬರು ಒಂದೇ ಥರ ತೊಗೊಂಡಿದ್ದೀವಿ. ಅಂತ ಸ್ಯಾರಿ ನಿಮಗೂ ತೋರಿಸ್ಬೇಕು ಅಂತ ಇಷ್ಟ ಆಯಿತು, ಹಾಗಾಗಿ ಇದೆಲ್ಲರ ಮಧ್ಯೆ ಈ ಸ್ಯಾರಿ ತೋರಿಸ್ತಾ ಇದ್ದೀನಿ. ಎರಡು ಕಾಂಬಿನೇಷನ್ಸು, ಎಷ್ಟು grand look, work, grand work, ತುಂಬಾ ತುಂಬ ಚೆನ್ನಾಗಿದೆ. ಇದು silk ಸ್ಯಾರಿನೇ, silk ಸ್ಯಾರಿಗೆ ವರ್ಕ್ ಮಾಡಿ ಮಾಡಿರೋಂಥ ಸ್ಯಾರಿ ತುಂಬ ಗ್ರ್ಯಾಂಡಾಗಿದೆ. ಪಾರ್ಟಿ ವೇರ್ಗೂ ಮಾಡ್ಬೋದು, ಮದುವೆಗಳಿಗೂ ಹಾಕ್ಬೋದು. ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ನಿಮಗೆಲ್ಲರಿಗೂ ತೋರಿಸೋಣ ಅಂತ ಅನಿಸ್ತು, ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಎಲ್ಲ ಸ್ಯಾರಿಗಳ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ತಿಳಿಸ್ತೀರಾ?
ನಾನು ಹೆಚ್ಚು ಹೆಚ್ಚು ವೀಡಿಯೋಸ್ನ ಹಾಕಬೇಕು ಅಂದರೆ ನಿಮ್ಮೆಲ್ಲರ ಪ್ರೋತ್ಸಾಹ ಅಗತ್ಯ ಇದೆ. ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ನಮಸ್ಕಾರ.